ನಾನು ಕಡೆಯದಾಗಿ ಒಂದು ಮಾತು ಹೇಳ್ತೀನಿ. ಯಾರನ್ನ ನೀವಿವತ್ತು ಎಳಸು ಅಂತ ಅಂದಿದ್ದೀರಿ, ಯಾರನ್ನ ಹುಡುಗ ಅಂತ ಬೈದಿದ್ದೀರಿ, ಇಂಥ ನಮ್ಮ ಜನರೇಷನ್ನ ಯುವಕರೇ ಈ ಹೊಸ ಬೆಂಗಳೂರಿನ ಅಡಿಪಾಯ ಕಟ್ತಾರೆ. ನಮ್ಮ ಜನರೇಷನ್ನಿನ ಯುವಕರೇ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ನನ್ನ ಜನರೇಷನ್ನಿನ ನಮ್ಮ ತಲೆಮಾರಿನ ಯುವಕರೇ ಬೆಂಗಳೂರಿನ ಪ್ರಪಂಚದ ಮೋಸ್ಟ್ ಲಿವಬಲ್ ಸಿಟಿಯಾಗಿ, ಪ್ರಪಂಚದ ದೈತ್ಯಾಕಾರವಾಗಿ ಪ್ರಪಂಚದಲ್ಲಿ ಕಾಂಟ್ರಿಬ್ಯೂಟ್ ಮಾಡುವಂಥ ಸಿಟಿಯಾಗಿ ನಾವೇ ಕಟ್ತೀವಿ. ಇದು ಈ ಜನರೇಷನ್ನ ನಮ್ಮ ಯುವಕರ ಒಂದು ಶಪಥ ಇದು. ಇದನ್ನು ನಾವು ಮಾಡೇ ಮಾಡ್ತೀವಿ. ನಾನು ಕಡೆಯದಾಗಿ ಒಂದು ಮಾತು ಹೇಳ್ತೀನಿ. ಯಾರನ್ನ ನೀವಿವತ್ತು ಎಳಸು ಅಂತ ಅಂದಿದ್ದೀರಿ, ಯಾರನ್ನ ಹುಡುಗ ಅಂತ ಬೈದಿದ್ದೀರಿ, ಇಂಥ ನಮ್ಮ ಜನರೇಷನ್ನ ಯುವಕರೇ ಈ ಹೊಸ ಬೆಂಗಳೂರಿನ ಅಡಿಪಾಯ ಕಟ್ತಾರೆ. ನಮ್ಮ ಜನರೇಷನ್ನಿನ ಯುವಕರೇ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ನನ್ನ ಜನರೇಷನ್ನಿನ ನಮ್ಮ ತಲೆಮಾರಿನ ಯುವಕರೇ ಬೆಂಗಳೂರಿನ ಪ್ರಪಂಚದ ಮೋಸ್ಟ್ ಲಿವಬಲ್ ಸಿಟಿಯಾಗಿ, ಪ್ರಪಂಚದ ದೈತ್ಯಾಕಾರವಾಗಿ ಪ್ರಪಂಚದಲ್ಲಿ ಕಾಂಟ್ರಿಬ್ಯೂಟ್ ಮಾಡುವಂಥ ಸಿಟಿಯಾಗಿ ನಾವೇ ಕಟ್ತೀವಿ. ಇದು ಈ ಜನರೇಷನ್ನ ನಮ್ಮ ಯುವಕರ ಒಂದು ಶಪಥ ಇದು. ಇದನ್ನು ನಾವು ಮಾಡೇ ಮಾಡ್ತೀವಿ.